ಇದೆಲ್ಲ ಒಳ್ಳೇದಲ್ಲ ಹೇಳಿದೀನಿ. ನಾವು ಯಾರ ಹತ್ರ ಏನು ಮಾತಾಡಲ್ಲ, ಅದನ್ನ ನೀವು ದುರುಪಯೋಗ ಪಡಿಸ್ಕೊಂಬಿಡಿ ಹೇಳಿದೀನಿ. ಏನ್ ತಿಳ್ಕೊಂಡಿದ್ದೀರಿ? ಗೊತ್ತಿದೆ ಶಾಸಕ ಪ್ರೋಟೋಕಾಲ್ ಏನು ಅಂತೇಳಿ? ಸಂತೆ ಮಾಡ್ದಂಗ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಒಂದು ಹಾರ ಹಾಕಕ್ಕೆ ಯೋಗ್ಯತೆ ಅಲ್ವಾ ನಿಮ್ಗೆ? ಕಾರ್ಯಕ್ರಮ ಕರೆಕ್ಟಾಗಿ ಮಾಡ್ರಿ, ಕಮ್ಯುನಿಕೇಶನ್ ಮಾಡ್ಬೇಕ್ರಿ ನೀವು. ಅವ್ನ ಯಾವ ಕರ್ಸ್ಬೇಕು, ಅವನು ಯಾರು ಅವ್ನು ಹ್ಯಾಂಡ್ ಓವರ್ ಮಾಡ್ಬೇಕಾರೆ ಬಿಲ್ಡಿಂಗ್ ನ ಕರ್ಸಿ ಒಂದು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ಬೇಕಲ್ಲನ್ರಿ. ಒಬ್ಬ MLA ಬರ್ತಾನೆ, ಅದಕ್ಕೊಂದು ಇದು ಬೇಡವನ್ರಿ ನಿಮ್ಗೆಲ್ಲ? ಏನ್ ಬೇಕಾಬಿಟ್ಟಿ ಮಾಡೋದ್ರೆ ಏನ್ ಸುಮ್ಮನಿರ್ತೀವಿ ಅಂತ ತಿಳ್ಕೊಂಡಿದ್ದೀರಾ ನೀವೆಲ್ಲ? ಸ್ಥಳೀಯ ಗ್ರಾಮ ಪಂಚಾಯತಿ ಯಾರಿದ್ದಾರೆ ಅವ್ರನ್ನ ಇನ್ವೈಟ್ ಮಾಡಿ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ಬೇಕು. ಏನ್ರಿ ಇದು? 50 ರೂಪಾಯಿ ಹಾರ ತರಿಸಿ ಹೋಗ್ಲಿ. ಏ ಯಾರೇ ಕಾಂಟ್ರಾಕ್ಟರ್ ಇದ್ರದ್ದು ಎಲ್ಲಿದ್ದಾನ್ರಿ?
ಧನುಷ್ ಅಂತ. ಅವ್ರು ಸ್ವಲ್ಪ ಅರ್ಜೆಂಟ್ ವರ್ಕ್ ಇದೆ, ಬೆಂಗ್ಳೂರಿಗೆ ಹೋಗ್ತಿದ್ರು ಸರ್, ಇವಾಗ ಅಲ್ಲಿಗೆ ಹೋಗಿದ್ದಾರೆ.
ಹಾಂ, ಕಟ್ಟಡ ಹ್ಯಾಂಡ್ ಓವರ್ ಮಾಡ್ಬೇಕು ಅಂತ ಅದು ಮಾಡ್ಬೇಕಲ್ರಿ. ಮತ್ತೆ ನಿಮಗೆಲ್ಲ ಹೆಂಗಾಗಿದೆ ನನಗೆ ಅರ್ಥ ಆಗ್ತಾ ಇಲ್ವಲ್ಲ, ಇದು ಏನಕ್ಕೆ ಅಂತ ಬೇಜವಾಬ್ದಾರಿ ನೋಡ್ರಿ.
ಇಲ್ಲ ಸರ್, ಅರ್ಜೆಂಟ್ ಬೆಳಗ್ಗೆನೇ ಬಂದು.
ಉದ್ಘಾಟನೆ ದಿವಸ ಸಿಸ್ಟಮ್ಯಾಟಿಕ್ ಪ್ರೋಟೋಕಾಲ್ ಪ್ರಕಾರ ನಡಿಬೇಕ್ರಿ. ಸುಮ್ಮನೆ ಏನೋ ಬೇಕಾಬಿಟ್ಟಿ ಮಾಡೋದ ಮಾಡಬೇಡಿ ಕಾರ್ಯಕ್ರಮನ. ಏನ್ ತಿಳ್ಕೊಂಡಿದ್ದೀರಾ? ಸ್ಥಳೀಯ ಜನಪ್ರತಿನಿಧಿಗಳನ್ನ ಕರೆಕ್ಟ್ ರೀತಿಯಲ್ಲಿ ಕರೆದು ಅವ್ರು ಬಂದಾಗ ಗೌರವಿಸ್ತಕ್ಕಂಥ ಕೆಲಸ ಮಾಡಿ. ಇವತ್ತೇನು ಹೊಸ್ದಾಗಿ ಮಾಡ್ತಾ ಇದ್ದೀರಿ ಕಾರ್ಯಕ್ರಮನ? ಒಂದು ಕಟ್ಟಡ ಉದ್ಘಾಟನೆ ಆಗುತ್ತೆ ಅಂದ್ರೆ ಸ್ಥಳೀಯರನ್ನ ಬರಕ್ ಕೇಳ್ಕೋಬೇಕು. ಸ್ಥಳೀಯರು ಬಂದಾಗ ನೀವು ಬರೀ ಟೇಪ್ ಕಟ್ ಮಾಡಿ ಹೋಗ್ಬಿಡ್ತಾರಾ? ಯಾರು ಹೇಳ್ಕೊಟ್ಟಿದ್ ನಿಮ್ಗೆ? ಗೊತ್ತಿರಲಿಲ್ಲ ಅಂತ ಹೇಳ್ತೀರಲ್ರಿ ನೀವು. ಯಾರ ಇಲಾಖೆ ಇದು? ಏಜೆನ್ಸಿ PWD ಇದ್ರೆ ಒಪ್ಕೋತೀನಿ. ಕಾರ್ಯಕ್ರಮ ಯಾರ ಇಲಾಖೆಗೆ ಸಂಬಂಧಪಟ್ಟಿರೋದು? ನಿಮ್ಮ ಇಲಾಖೆಗೆ ರೀ.
ಟೇಪ್ ಕಟ್ ಮಾಡೋದಂತ ಸರ್, ಅದಕ್ಕೆ ಕಾಪಿ ಇಲ್ಲ ಸರ್.
ಏನ್ರಿ ಟೇಪ್ ಕಟ್ ಮಾಡ್ರೆ ಇದು ಮಾಡಬಾರ್ದು ಅಂತಿಲ್ಲ, ಇಲ್ಲ ಇದು ಉಂಟೇನ್ರಿ? ಏನ್ರಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಲೋಕಲ್ ಇದೆ, ಗೌರವತೆ ನಡೆಸ್ಕೊಳ್ಳಿ. ಜನಪ್ರತಿನಿಧಿಗಳು ಏನು ಅಂತ ತಿಳ್ಕೊಂಡಿದ್ದೀರಾ? ಈ ರೀತಿ ಎಲ್ಲ ಕಾರ್ಯಕ್ರಮ ಮಾಡಬೇಡ್ರಿ. ಇದೆಲ್ಲ ಒಳ್ಳೇದಲ್ಲ ಹೇಳಿದೀನಿ. ನಾವು ಯಾರ ಹತ್ರ ಏನು ಮಾತಾಡಲ್ಲ, ಅದನ್ನ ನೀವು ದುರುಪಯೋಗ ಪಡಿಸ್ಕೊಂಬಿಡಿ ಹೇಳಿದೀನಿ. ಏನ್ ತಿಳ್ಕೊಂಡಿದ್ದೀರಿ? ಗೊತ್ತಿದೆ ಶಾಸಕ ಪ್ರೋಟೋಕಾಲ್ ಏನು ಅಂತೇಳಿ? ಸಂತೆ ಮಾಡ್ದಂಗ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಒಂದು ಹಾರ ಹಾಕಕ್ಕೆ ಯೋಗ್ಯತೆ ಅಲ್ವಾ ನಿಮ್ಗೆ? ಕಾರ್ಯಕ್ರಮ ಕರೆಕ್ಟಾಗಿ ಮಾಡ್ರಿ, ಕಮ್ಯುನಿಕೇಶನ್ ಮಾಡ್ಬೇಕ್ರಿ ನೀವು. ಅವ್ನ ಯಾವ ಕರ್ಸ್ಬೇಕು, ಅವನು ಯಾರು ಅವ್ನು ಹ್ಯಾಂಡ್ ಓವರ್ ಮಾಡ್ಬೇಕಾರೆ ಬಿಲ್ಡಿಂಗ್ನ ಕರ್ಸಿ ಒಂದು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ಬೇಕಲ್ಲನ್ರಿ. ಒಬ್ಬ MLA ಬರ್ತಾನೆ, ಅದಕ್ಕೊಂದು ಇದು ಬೇಡವನ್ರಿ ನಿಮಗೆಲ್ಲ? ಏನ್ ಬೇಕಾಬಿಟ್ಟಿ ಮಾಡೋದು, ಏನ್ ಸುಮ್ಮನೆ ಇರ್ತೀವಿ ಅಂತ ತಿಳ್ಕೊಂಡಿದ್ದೀರಾ ನೀವೆಲ್ಲ? ಸ್ಥಳೀಯ ಗ್ರಾಮ ಪಂಚಾಯತಿ ಯಾರಿದ್ದಾರೆ ಅವ್ರನ್ನ ಇನ್ವೈಟ್ ಮಾಡಿ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ಬೇಕು. ಏನ್ರಿ ಇದು?